ಅಗಸೆ ಬೀಜದ ಚಟ್ನಿ ಒಂದು ಸಲ ನೀವು ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಕೂದಲಿನ ಆರೋಗ್ಯಕ್ಕೂ ಒಳ್ಳೆಯದು, ಚರ್ಮದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಮಕ್ಕಳಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಚಟ್ನಿ ಮಾಡಿಕೊಟ್ರೆ ನಿಮ್ಮ ಮಕ್ಕಳು ಬೇರೆ ಚಟ್ನಿ ಯಾವುದು ತಿನ್ನೋದಿಲ್ಲ, ಈ ಚಟ್ನಿನೇ ಇಷ್ಟಪಡ್ತಾರೆ. ರೊಟ್ಟಿಗೆ, ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಮೊಸರು ಅನ್ನೋ ಜೊತೆ ಕೂಡ ನೆಂಚ್ಕೋಬೋದು. ಒಂದು ಸಲ ಮನೇಲಿ ಈ ಚಟ್ನಿಯನ್ನು ಟ್ರೈ ಮಾಡಿ ನೋಡಿ. ಯಾರು ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಅಗಸೆ ಬೀಜ ತೊಗೊತಾ ಇದ್ದೀನಿ ಸ್ವಲ್ಪ, ಒಂದು ಬಟ್ಲಷ್ಟು. ಉಪ್ಪು ಸ್ವಲ್ಪ, ಅಚ್ಚ ಖಾರದ ಪುಡಿ ಒಂದೂವರೆ ಟೀ ಸ್ಪೂನಷ್ಟಿದೆ, ಬೆಲ್ಲ ಸ್ವಲ್ಪ, ಕರಿಬೇವು ಒಂದು ಮೂರು ಕಡ್ಡಿಯಷ್ಟಿದೆ ಕರಿಬೇವು, ಜವಾರಿ ಬೆಳ್ಳುಳ್ಳಿ ತೊಗೊತಾ ಇದ್ದೀನಿ, ಒಂದು ಮೂರು ಗಡ್ಡೆ ಅಷ್ಟಿದೆ ಇದು ಬೆಳ್ಳುಳ್ಳಿ. ಬಾಣಲೆಗೆ ಉರಿ ಮಾಡ್ಕೊತಾ ಇದ್ದೀನಿ. ತವಾ ಬಿಸಿ ಆಗಲಿ. ಅಗಸೆ ಬೀಜ ಹಾಕ್ಕೊತಾ ಇದ್ದೀನಿ ಇವಾಗ. ಒಂದು ನೂರೈವತ್ತು ಗ್ರಾಮಿಂದ ಇನ್ನೂರು ಗ್ರಾಮ್ ಅಷ್ಟಿದೆ. ಅಗಸೆ ಬೀಜ ಹೆಲ್ತಿಗೆ ತುಂಬ ಒಳ್ಳೆಯದು, ಕೂದಲ ಬೆಳವಣಿಗೆಗೆ, ರಕ್ತ ಶುದ್ಧಿಗೆ ಮತ್ತು ಶುಗರ್ ಇರೋರಿಗಂತೂ ತುಂಬ ಒಳ್ಳೆಯದು ಅಗಸೆ ಬೀಜ. ಈ ಚಟ್ನಿ ಪುಡಿ ಅನ್ನದ ಜೊತೆ, ರೊಟ್ಟಿಗೆ, ಚಪಾತಿಗೆ ಚೆನ್ನಾಗಿರುತ್ತೆ. ರೊಟ್ಟಿಗೆ ಚಟ್ನಿ ಹಾಕಿ ಸ್ವಲ್ಪ ತುಪ್ಪ ಹಾಕಿ ರೋಲ್ ಥರ ಮಾಡಿಕೊಟ್ರೆ ಮಕ್ಳಿಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಅಗಸೆ ಬೀಜನ ಇವಾಗ ಸ್ವಲ್ಪ ಹುರ್ಕೊಳ್ಳೋಣ. ಕಬ್ಬಣ ತವದಲ್ಲೇ ಹುರಿರಿ ಫ್ರೆಂಡ್ಸ್, ಚಟ್ನಿ ಪುಡಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಕಬ್ಬಣ ತವ ಇರಲಿಲ್ಲ ಅಂದರೆ ರೊಟ್ಟಿ ಹೆಂಚಲ್ಲಾರು ಹುರ್ಕೋಬೋದು. ನೋಡ್ತಾ ಇರ್ಬೋದು, ಈಗ ಅಗಸೆ ಬೀಜ ಹುರ್ಕೊಂತ ಬಂತು, ಚಟಪಟ ಅಂತ ಇದೆ. ತುಂಬ ಸೀಸೋದು ಬೇಡ, ಸ್ವಲ್ಪ ಹುರಿದ್ರೆ ಸಾಕಾಗುತ್ತೆ ಇದು. ಆದರೆ ಸಾಕು. ಹುರಿದಿರುವ ಅಗಸೆ ಅಗಸೆ ಬೀಜನ ಒಂದು ತಟ್ಟೆಗೆ ತಕ್ಕಂತ ಇದ್ದೀನಿ. ಬೆಳ್ಳುಳ್ಳಿ ಹುರ್ಕೊತಾ ಇದ್ದೀನಿ ಇವಾಗ. ಚಟ್ನಿ ತುಂಬ ದಿನ ಇಡೋದ್ರಿಂದ ಬೆಳ್ಳುಳ್ಳಿ ಹುರ್ಕೊತಾ ಇದ್ದೀನಿ. ಹಸಿದು ಹಾಕಿದರೆ ಬೂಸ್ಟ್ ಬರ್ಬೋದು, ಕೆಟ್ಟೋಗುತ್ತೆ. ಇವಾಗ ಕರಿಬೇವು ಹಾಕ್ಕೊತಾ ಇದ್ದೀನಿ.
ಸ್ವಲ್ಪ ಹುರ್ಕೊಳ್ಳಿ. ಒಣ ಕರಿಬೇವು ಇದ್ದರೆ ಕೂಡ ಹಾಕ್ಕೋಬೋದು, ಹಸಿ ಇರೋದ್ರಿಂದ ನಾನು ಹುರ್ಕೊತಾ ಇದ್ದೀನಿ. ಹುರಿದಾಗಿದೆ, ಸಾಕು. ಇವಾಗ ಆಫ್ ಮಾಡ್ಕೊತಾ ಇದ್ದೀನಿ ಗ್ಯಾಸು. ಬೆಳ್ಳುಳ್ಳಿ ಕರಿಬೇವು ಎರಡು ಕೂಡ ಹುರಿದಿದೆ, ಇಷ್ಟಾದರೆ ಸಾಕಾಗುತ್ತೆ. ಅಗಸೆ ಬೀಜ ಹುರಿದಿದೆ, ತಣ್ಣಗಾಗಿದೆ, ನೋಡ್ತಾ ಇರ್ಬೋದು ತಣ್ಣಗಾಗಿದೆ ಇವಾಗಿದು. ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಹುರ್ಕೊಂಬರೋಣ. ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಇವಾಗ ಪುಡಿ ಮಾಡ್ಕೊಂಬರ್ತೀನಿ ಇದನ್ನು. ತರಿ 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 ತರಿಯನ್ನು ಹಾಗೆ ರುಬ್ಕೊಂಬಂದಿದ್ದೀನಿ. ಇವಾಗ ಹುರಿದು ಇಟ್ಕೊಂಡಿರೋ ಕರಿಬೇವು ಹಾಗೆ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಕರಿಬೇವು ಮುಟ್ಟಿದ ತಕ್ಷಣ ಹಿಂಗೆ ಹೊಡಿಬೇಕು, ಈ ಥರ ಇರಬೇಕು, ಪುಡಿ ಪುಡಿ ಆಗಬೇಕು. ನೋಡ್ತಾ ಇರ್ಬೋದು ನೋಡಿ. ಇವಾಗ ಹಾಕ್ಕೊತಾ ಇದ್ದೀನಿ ಜಾರಿಗೆ. ಉಪ್ಪು ಹಾಕ್ಕೊತಾ ಇದ್ದೀನಿ ಇವಾಗ. ಖಾರದ ಪುಡಿ ಎರಡು ಟೀ ಸ್ಪೂನ್ ಅಷ್ಟಿದೆ ಅಚ್ಚ ಖಾರದ ಪುಡಿ, ಬೆಲ್ಲ. ಇವಾಗ ಸಣ್ಣದಾಗಿ ರುಬ್ಕೊಂಬರ್ತೀನಿ. ಇವಾಗ ಇದನ್ನು ಪುಡಿ ಮಾಡ್ಕೊಂಬರ್ತೀನಿ ಇದ್ದೀನಿ ನೋಡಿ, ಈ ಥರ ಆಗಿದೆ. ಇಷ್ಟಾದರೆ ಸಾಕು. ನೋಡ್ತಾ ಇರ್ಬೋದು ನೋಡಿ ಫ್ರೆಂಡ್ಸ್, ಅಗಸೆ ಬೀಜದ ಚಟ್ನಿ ರೆಡಿ ಆಯಿತು. ಈ ರೀತಿ ಅಗಸೆ ಬೀಜದ ಚಟ್ನಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ನೀವು ಈ ಚಟ್ನಿ ಮಾಡಿದ್ರೆ ಮಕ್ಕಳು ಬೇರೆ ಚಟ್ನಿ ಯಾವುದು ಇಷ್ಟಪಡೋದಿಲ್ಲ. ಮೊಸರು ಜೊತೆ ತುಪ್ಪದ ಜೊತೆ ಹಾಕ್ಕೊಡ್ಬೋದು, ಚಪಾತಿಗೆ ರೊಟ್ಟಿಗೆ ಚೆನ್ನಾಗಿರುತ್ತೆ, ದೋಸೆಗೂ ಹಾಕ್ಕೋಬೋದು, ಅನ್ನ ಜೊತೆ ಸೈಡಿಗೆ ನೆಂಚ್ಕೊಳ್ಳೋಕೆ ಕೂಡ ಇಟ್ಕೋಬೋದು. ಕೂದಲಿನ ಆರೋಗ್ಯಕ್ಕೂ ಒಳ್ಳೆಯದು.
ಮಕ್ಕಳ ಹೆಲ್ತಿಗಂತೂ ತುಂಬ ಒಳ್ಳೆಯದು ಈ ಚಟ್ನಿ ಪುಡಿ. ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ.
ಚಟ್ನಿ ಇಷ್ಟ ಆಗಿದೆ. ಈ ಥರ ಒಂದು ಗಾಜಿನ ಬಾಟ್ಲೊಳಗೆ ಹಾಕ್ಕೊಂಡು ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಹಾಳಾಗೋದಿಲ್ಲ. ಹದಿನೈದು ಇಪ್ಪತ್ತು ದಿನದವರೆಗೂ ಇಟ್ಕೊಂಡು ತಿನ್ಬೋದು.
ನಾ ತೊಗೊಂಡಿರೋ ಅಗಸೆ ಬೀಜಕ್ಕೆ ಇಷ್ಟ ಆಗಿದೆ ಚಟ್ನಿ. ಈ ಥರ ಡಬ್ಬಿಗೆ ಹಾಕಿಟ್ಕೊಂಡ್ರೆ ಆಯಿತು. ಅಗಸೆ ಬೀಜದ ಚಟ್ನಿ ಹದಿನೈದರಿಂದ ಇಪ್ಪತ್ತು ದಿವಸದವರೆಗೂ ಇಟ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ.